ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಲ್ಲಿ ಗೃಹಲಕ್ಷ್ಮಿಯ 7 ಮತ್ತು 8ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಅದ್ರ ಜೊತೆಗೆ ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಇಲ್ಲಿ ಅಕ್ಕಿ ಹಣನೂ ಬಿಡುಗಡೆ ಆಗಿದೆ. ಈಗಾಗಲೇ ಕೆಲವಷ್ಟು ಜನ ಮಹಿಳೆಯರಿಗೆ ಇಲ್ಲಿ ಅಕ್ಕಿ ಹಣ ಬಂದಿದೆ, ಹಾಗೆ ಗೃಹಲಕ್ಷ್ಮಿ ಹಣನೂ ಕೂಡ ಕೆಲವಷ್ಟು ಮಂದಿಗೆ ಬಂದಿದೆ. ಹಾಗಾದರೆ ಈಗ ಹಣ ಬರೆದಿದ್ದವರು ಏನು ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವೀಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾಕಂದರೆ ನಿಮಗೋಸ್ಕರನೇ ವೀಡಿಯೋ ಮಾಡಿರ್ತೀವಿ, ಅದಕ್ಕೋಸ್ಕರ ನೀವು ಒಂದು ಲೈಕ್ ಮಾಡಿದ್ರೆ ನಮಗೂ ಕೂಡ ಸಪೋರ್ಟ್ ಮಾಡಿದಾಗುತ್ತೆ. ಹಾಗೆ ನೀವು ಇನ್ನೂ ಮುಂತಾದ ವೀಡಿಯೋಗಳನ್ನ ಮಾಡಬೇಕು ಅಂತ ನಮಗೂ ಕೂಡ ಅನಿಸುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಅಂದರೆ ಇಲ್ಲಿ ಎಲ್ಲ ಮಹಿಳೆಯರಿಗೂ ಒಂದೇ ಕ್ವಶನ್ ಇತ್ತು, 7ನೇ ಕಂತು ಹಣ ಬಿಡುಗಡೆ ಆಯಿತು, 8ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ, ಆದರೆ ಅಕ್ಕಿ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕೆಲವಷ್ಟು ಜನ ಮಹಿಳೆಯರು ಇಲ್ಲಿ ಕಮೆಂಟ್ ಮೂಲಕ ಕೇಳ್ತಾನೆ ಇದ್ರು, ಅಕ್ಕಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ನಮಗೆ ಇನ್ನೂ ಅಕ್ಕಿ ಹಣ ಬಂದಿಲ್ಲ, ಹಾಗೆ ನಮಗೆ ಇನ್ನೂ 7ನೇ ಕಂತಿನ ಹಣ ಬಂದಿಲ್ಲ, 8ನೇ ಕಂತಿನ ಹಣ ಬಂದಿಲ್ಲ ಅಂತ. ಈಗ ಹೇಳಬೇಕು ಅಂದರೆ ಪ್ರೆಸೆಂಟಲ್ಲಿ 90% ಮಹಿಳೆಯರಿಗೆ ಇಲ್ಲಿ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಇನ್ನು 10% ಮಹಿಳೆಯರಿಗೆ ಇಲ್ಲಿ ಹಣ ಬಿಡುಗಡೆ ಆಗಿಲ್ಲ. ಯಾಕಂದರೆ ಅವ್ರದ್ದು ಸ್ವಲ್ಪ ಅಪ್ಲಿಕೇಶನ್ ಪ್ರಾಬ್ಲಮ್ ಇರ್ಬೋದು, ಇಲ್ಲಾಂದರೆ ತಾಂತ್ರಿಕ ದೋಷದಿಂದ ಇಲ್ಲಿ 7ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಇಲ್ಲಾಂದರೆ ಇನ್ನೊಂದು ಕಾರಣ ಇರುತ್ತೆ, GSTP ಏನಾದ್ರು ಮಾಡ್ತಿದ್ರೆ ಅಂಥವ್ರಿಗೂ ಕೂಡ ಇಲ್ಲಿ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಲಾಗಿದೆ. ನಿಮಗೆ ಗೊತ್ತಿರುತ್ತೆ, ಹೋದ್ಸಲನೇ ಅಪ್ಲಿಕೇಶನ್ ವೆರಿಫಿಕೇಷನ್ ಮಾಡಿ ಎಲ್ಲರದ್ದು ರೇಷನ್ ಕಾರ್ಡ್ನ, ಲಕ್ಷಾಂತರ ರೇಷನ್ ಕಾರ್ಡ್ನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಅದರಿಂದಾಗಿ ಕೂಡ ಇಲ್ಲಿ ಗೃಹಲಕ್ಷ್ಮಿ ಹಣ ಬರದೇ ಇರೋದು ಕಾರಣ ಒಂದು ಕಾರಣ ಆಗಿರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, 8ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನೀವೆಲ್ಲ ಕಾಯ್ತಾ ಇದ್ದರೆ, 8ನೇ ಕಂತಿನ ಹಣಕ್ಕೆ ಸರ್ಕಾರ ಟೈಮ್ ಕೊಟ್ಟಿದೆ. ಏನಂತ ಅಂದರೆ, ಹೋಸಲ 7ನೇ ಕಂತಿನ ಹಣನೇ 23ನೇ ತಾರೀಕು ಬಿಡುಗಡೆ ಮಾಡಿದರು. ಅದೇ 25, 26ನೇ ತಾರೀಕಲ್ಲಿ 8ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ರು. ಆದರೆ ಇಲ್ಲಿ ಹಣನ ಯಾರಿಗೂ ಹಾಕಿಲ್ಲ, 1% ಮಹಿಳೆಯರಿಗೆ ಅಷ್ಟೇ ಇಲ್ಲಿ 8ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಈಗ ಮತ್ತೆ ಯಾವಾಗ ಹಣನ ಬಿಡುಗಡೆ ಮಾಡ್ತಾರೆ ಅಂದರೆ, ಎಲ್ಲ ಮಹಿಳೆಯರಿಗೂ ಯಾವಾಗ ಅಕೌಂಟಿಗೆ ಹಣ ಹೋಗುತ್ತೆ ಅಂತ ನೀವು ಕೇಳೋದಾದರೆ, ಅವರು ಹೇಳಿದ್ದಾರೆ 25ನೇ ತಾರೀಕಲ್ಲಿ ನಾವು ಎಲ್ಲರಿಗೂ ಹಣನ ಬಿಡುಗಡೆ ಮಾಡ್ತೀವಿ ಅಂತ. 25ನೇ ತಾರೀಕು ಬಿಡುಗಡೆ ಮಾಡಿದ್ರೆ ಎಲ್ಲರಿಗೂ ಒಂದೇ ದಿನ ಹಣ ಹೋಗಲ್ಲ, ಅದರಿಂದಾಗಿ 25ನೇ ತಾರೀಕು ಒಳಗಡೆ ಎಲ್ಲರಿಗೂ ಹಣ ಹಾಕ್ತೀವಿ ನಾವು ಅಂತ. ಅಂದರೆ ಒಂದು ದಿನಕ್ಕೆ 1-2 ಲಕ್ಷ ಮಹಿಳೆಯರಿಗೆ ಅಷ್ಟೇ ಹಣ ಹಾಕೋಕ್ಕೆ ಆಗೋದು, ಅದರಿಂದಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತಲೇ ಹೇಳ್ಬೋದು 8ನೇ ಕಂತಿನ ಹಣ ಬರಲಿಕ್ಕೆ. ಹಾಗೆ ಅಕ್ಕಿ ಹಣನೂ ಕೂಡ ಈಗಾಗಲೇ ಎಲ್ಲರಿಗೂ ಬರ್ತಾ ಇದೆ. ನಿನ್ನೆಯಿಂದನೇ, ನಿನ್ನೆ ಮೊನ್ನೆ ಶನಿವಾರದಿಂದನೇ ನಿಮಗೆ ಹಣ ಬರ್ತಾ ಇದೆ. ನಿಮಗೂ ಏನಾರು ಅಕ್ಕಿ ಹಣ ಇಲ್ಲ ಅಂದರೆ ಗೃಹಲಕ್ಷ್ಮಿಯ 7 ಮತ್ತು 8ನೇ ಕಂತಿನ ಹಣ ಬಂದಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಏನೂ ಪ್ರಾಬ್ಲಮ್ ಇಲ್ಲ ನಿಮ್ಮದು ಡಾಕ್ಯುಮೆಂಟ್ಸಲ್ಲಿ ಅಂತ ಹೇಳಿದ್ರೆ ನಿಮಗೆ 7ನೇ ಕಂತಿನ ಹಣ ಮತ್ತು 8ನೇ ಕಂತಿನ ಹಣ ಒಟ್ಟಿಗೆ 4,000 ಬರೋ ಅಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆದರೆ ಯಾವುದೇ ರೀತಿ ಡಾಕ್ಯುಮೆಂಟ್ಸಲ್ಲಿ ವೆರಿಫಿಕೇಷನ್ ಅಂದರೆ ಏನೇ ಪ್ರಾಬ್ಲಮ್ ಇರಬಾರ್ದು.
ಹಾಗೆ ಅಕ್ಕಿ ಹಣನೂ ಕೂಡ ಈಗಾಗಲೇ ಹಾಕ್ತಾನೆ ಇದ್ದಾರೆ, ಇವತ್ತು ಕೂಡ ಹಾಕಿದ್ದಾರೆ. ನಿಮಗೂ ಏನಾದ್ರು ಅಕ್ಕಿ ಹಣ ಬಂದಿಲ್ಲ ಅಂದರೆ ಪ್ಲೀಸ್ ಏನೂ ತಲೆ ಕೆಡಿಸ್ಕೋಬೇಡಿ, ಎಲ್ಲರಿಗೂ ಹಣ ಬರುತ್ತೆ. ಹಾಗೆ ಏನಾದ್ರು ಅಕ್ಕಿ ಹಣ ಬಂದಿರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಕೂಡ ಅಕ್ಕಿ ಹಣ ಬರ್ತಾ ಇದೆ ಅನ್ನೋದು ಅವ್ರಿಗೂ ಕೂಡ ಒಂದು ಸ್ವಲ್ಪ ಧೈರ್ಯ ಇದ್ದಂಗಿರುತ್ತೆ ಅಂತ ಹೇಳ್ತಾ, ಹಾಗೆ 9ನೇ ಕಂತಿನ ಹಣದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಏನಪ್ಪ ಅಂದರೆ ಈ ಸಲ ಎಲೆಕ್ಷನ್ ಇರೋ ಕಾರಣದಿಂದ 26ನೇ ತಾರೀಕು ಎಲೆಕ್ಷನ್ ಮುಗಿಸ್ಕೊಂಡು ನಂತರ ನಾವು ಹಣನ ಬಿಡುಗಡೆ ಮಾಡ್ತೀವಿ. 9ನೇ ಕಂತಿನ ಹಣನ ನೆಕ್ಸ್ಟ್ ತಿಂಗಳಿಂದ ಹಣ ನೆಕ್ಸ್ಟ್ ತಿಂಗಳಿಗೆ ಬರೋದು, ಈ ತಿಂಗಳೇನು ಬರಲ್ಲ. ಈ ತಿಂಗಳು ಹಣ ನೆಕ್ಸ್ಟ್ ತಿಂಗಳೇ ಬರೋದು. ಯಾರು ಏನೋ ಈ ತಿಂಗಳೇ ಬರುತ್ತೆ ಅಂತ ಏನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟೇ ಆಗಿತ್ತು. ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಏನಾದ್ರು ಪ್ರಾಬ್ಲಮ್ ಇದ್ದರೆ ಪ್ಲೀಸ್ ಸರಿ ಮಾಡ್ಕೊಳ್ಳಿ, ಆವಾಗ ನಿಮಗೆ ಖಂಡಿತವಾಗ್ಲೂ ಹಣ ಬರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನಿಮಗೇನಾದ್ರು ಒಂದು ಕಂತಿನ ಹಣ ಬಂದಿಲ್ಲ ಅಂದರೆ ನೀವು ರೀ ಅಪ್ಲೈ ಮಾಡೋದು ತುಂಬ ಉತ್ತಮ ಅಂತಲೇ ಹೇಳ್ತೀನಿ. ಯಾಕಂದರೆ ಇನ್ನು ತುಂಬ ವೆಯ್ಟ್ ಮಾಡಿಕೊಂಡು ಸುಮ್ಮನೆ ಒಂದು 8ನೇ ಕಂತಿನ ಹಣ 9ನೇ ಕಂತಿನ ಹಣ ಎಲ್ಲ ಬಿಟ್ಟರೆ ನಿಮಗೆ ನೆಕ್ಸ್ಟ್ ಮತ್ತೆ ಇನ್ನೂ ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ 1, 2, 3 ಕಂತು ಹಣ ತೊಗೊಂಡಿರೋರು ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ ಏನು ಸ್ಟೇಟಸಲ್ಲಿದೆ, ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳಿ. ಆದರೆ ಒಂದೂ ಕಂತಿನ ಹಣ ಬರದೇ ಇರೋರು ರೀ ಅಪ್ಲೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟೇ ಆಗಿತ್ತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.